ಪೊಲೀಸ್ ಹೆಂಗೆ, ಸ್ಟೇಷನ್ ಹೆಂಗೆ, ಕೋರ್ಟ್ ಹೆಂಗೆ, ಲಾಯರ್ ಹೆಂಗೆ, ಎಲ್ಲ ಜೈಲ್ ಹೆಂಗೆ, ಹೊರಗಡೆ ಪ್ರಪಂಚ ಹೆಂಗೆ, ಆಮೇಲೆ ಯಾರ್ಯಾರ ಜೊತೆ ಯಾರ್ಯಾರು ಈ ಸ್ಟಾರ್ ಇದ್ದಾಗ ಜೊತೆಲಿರೋರೆಲ್ಲ ಯಾರ್ಯಾರು ಹೆಂಗೆ ಹೆಂಗೆ, ಯಾರ್ಯಾರು ಏನೇನು ಕತೆ ಎಲ್ಲ ಗೊತ್ತಾಗ್ಬಿಡ್ತು ನನಗೆ.
ಜೈಲ್ ಹೆಂಗೆ, ಯಾರು ಹಬ್ಬಿಸ್ಕೊಡ್ತಿರ್ತಾರೆ,
ಯಾರ್ಯಾರೆಲ್ಲ ಗೊತ್ತಾಯಿತು. ಬಟ್ ಅವರೆಲ್ಲ ತುಂಬ ಸಪೋರ್ಟ್ ಮಾಡಿದರು ನನಗೆ, ಎಲ್ಲ ಮೀಟ್ ಮಾಡೋಕ್ಕಾಗಲಿ, ಎಲ್ಲ ಇದು ಮಾಡೋಕ್ಕಾಗಲಿ. ಬಟ್ ಒಂದು ಕ್ಲಾರಿಟಿ ಸಿಕ್ಕಿ ನನಗೆ ಶಿವಣ್ಣವ್ರದ್ದು ಒಂದು ಎಂಡ್ ಆಶೀರ್ವಾದ ಸಿಕ್ಕಿದ ಮೇಲೆ ನನಗೊಂದು ಬದುಕು ಬೇಗ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಸಿದ್ದು. ಇಲ್ಲ ಅಂದ್ರೆ ಸ್ವಲ್ಪ ಜನವರಿಗಂತೂ ಮಾಡ್ತಿದ್ದೆ, ಬಿಡ್ತಿರ್ಲಿಲ್ಲ. ನಾನು ಅನ್ಕೊಂಡ್ರೆ ಬಿಡಲ್ಲ ಸರ್. ಹಗಲು ರಾತ್ರಿ ಮನೆ ಕೊನೆ ಪಕ್ಷ ನೀನು ಕೊಲೆ ಕೊಲೆ ಮಾಡೋಕ್ಕಾಗಲ್ಲ, ಇನ್ನು ಹೊಡೆದಾಕಕ್ಕಾಗಲ್ಲ. ಚಾಪೆ ಹಾಸ್ಕೊಂಡು ದಿಮ್ ತಗೊಂಡು ಅವ್ರ ಮನೆ ಗೇಟ್ ಹತ್ರನೇ ಮಲಿಕಿರ್ತಿದ್ದೆ, ಬಿಡ್ತಿಲ್ಲ, ಬಿಡ್ತಿರ್ಲಿಲ್ಲ. ಬಿದ್ದಿದ್ದೀನಿ, ಹುಟ್ಟಿದ್ದು ಒಬ್ಬನೇ, ಬೆಳೆದಿದ್ದು ಒಬ್ಬನೇ, ಬಿದ್ದಿದ್ದು ನಾನೇ, ಎದಳ್ಬೇಕಾಗಿರೋದು ನಾನೇ.
ಒಳ್ಳೆ ಮಾತು.
ಆಗಲ್ಲ ಸರ್. ಇಲ್ಲಾಂದ್ರೆ ಯಾರು ಈಗ ನೀವು ಎತ್ಬೋದು, ಈಗ ಆ ಕಡೆ ಈ ಕಡೆ ಸಪೋರ್ಟ್ ಕೊಡ್ಬೋದು. ನನ್ನಲ್ಲಿ ಏನೋ ಒಂದು ಜೀವನ, ನನ್ನಲ್ಲಿ ಏನೋ ಒಂದು ಆತ್ಮದಲ್ಲಿ ಏನೋ ಬರಲಿಲ್ಲ ಅಂದ್ರೆ ನೀವು ಹೆಂಗೆ ಎತ್ತಿದ್ರು ಪುಸ್ತಕ ಪುಸ್ತಕ ಬೀಳ್ತಾನೆ ಇರ್ತೀನಲ್ಲ. ನೀವು ಹೇಳ್ಬೇಕಲ್ಲ, ನಿಮ್ಮ ಜೊತೆಲಿದ್ದವ್ರು ಸಹಾಯ ಏನು ಮಾಡ್ಬೋದು ಗೊತ್ತಾ? ನೀನು ಹೇಳ್ತೀಯ ಗುರು, ಹೇಳ್ತೀಯ ಗುರು, ಈ ಥರ ಮಾಡ್ಬೋದು ಅಷ್ಟೇ, ಎತ್ತಕ್ಕಾಗಲ್ಲ.
ಕರೆಕ್ಟ್, ಎತ್ತಕ್ಕಾಗಲ್ಲ.
ನನ್ನ ಶಕ್ತಿಯಿಂದಲೇ ನಾನು ಎದ್ದೇಳ್ಬೇಕು.
ಸೊ ಮನು ಈಗ ಎದ್ದು ಕೂತಿದ್ದಾರೆ.
ಇನ್ನೂ ಕೂತಿಲ್ಲ, ಎದ್ದಿದ್ದೀನಿ.
ಓಕೆ.